ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಬಂದ್ಬಿಟ್ಟು ಇನ್ನೇನು ಸೆವೆನ್ ತರ್ಟಿ ಆ ಥರ ಆಗಿದೆ. ಇನ್ನು ಮಕ್ಕಳು ಎಲ್ಲನೂ ಹೋದರು, ಅವ್ರಿಗೂ ಮೊಸರನ್ನ ಎಲ್ಲ ಮಾಡಿದ್ದೆ. ಇನ್ನು ನಮ್ಮ ಯಜಮಾನ್ರು ಸ್ವಲ್ಪ ಬೇಗನೆ ಹೋದರು, ಸಿಕ್ಸ್ ತರ್ಟಿ ಆ ಥರ ಎಲ್ಲನೂ. ಅವನು ಆ ಆ ಟೈಮ್ಗೆ ಹೋದರೆ ಏನು ತಿನ್ನೋದಿಲ್ಲ. ಇಲ್ಲಿ ಎಲ್ಲಾದರೂ ಆದರೆ, ಅಂದರೆ ಕೆಲಸದ ಹತ್ರ ಆದರೆ ಹೋಗ್ತಾರೆ, ಪಂಚಾಯತ್ ಅವ್ರ ಕೆಲಸ ಮಾಡೋ ಹತ್ರ ಆದರೆ ಬಾಕ್ಸ್ ತಗೊಂಡು ಹೋಗ್ತಾರೆ. ಇನ್ನು ಇಲ್ಲಿ ಯಾವಾಗ ಬೇರೆ ಕಡೆ ಇರಬೇಕು, ಅದಕ್ಕೇ ಬಾಕ್ಸೂ ಏನೂ ತಗೊಂಡು ಹೋಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಮೊಸರನ್ನ ಮಾಡಿದ್ದೆ. ಒಬ್ಬ ಎತ್ಕೊಂಡು ಹೋದ, ಇನ್ನೊಬ್ಬ ಅಲ್ಲೇ ತಿನ್ಕೊತೀನಿ ಅಂತ ಹೇಳ್ಕೊಂಡು ಹೋದ. ಅವನು ಅಲ್ಲೇ ಇರ್ತಾನಲ್ವ ಸ್ಕೂಲಲ್ಲೇ, ಅಲ್ಲೇ ಮಾಡಿರ್ತಾರೆ, ತಿಂತೀನಿ ಅಂತ ಹೋದ. ಇನ್ನೊಬ್ಬನಿಗೆ ಮೊಸರನ್ನ ಅಂದರೆ ತುಂಬಾ ಇಷ್ಟ, ಅದು ಅವನಿಗೆ ಮಾಡಿದ್ದೆ. ಇನ್ನು ಬೇಗ ಕ್ವಿಕ್ಕಾಗಿ ಅಂದರೆ ಅದು ಬೇರೆ ಇವತ್ತು ಸೋಮವಾರ ಅಲ್ವಾ, ಇನ್ನು ಏನು ಮಾಡೋದು ಏನು ಮಾಡೋದು ಅಂತ ಅನ್ನಿಸ್ಬಿಡತ್ತೆ. ಸರಿ, ನಾನು ಅವನು ತಿನ್ನೋದು ಅದೇ ಅಲ್ವಾ, ಅದನ್ನು ಹೇಳ್ದಲ್ವ ಚಿಕ್ಕವನಿಗೆ ಹೆಂಗೋ ಮ್ಯಾನೇಜ್ ಆಗುತ್ತೆ ಇವಾಗ, ಅಲ್ಲಿ ತಿಂದ್ಕೊತಾನೆ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಕೆಲಸ ಆಗಿದೆ. ಇನ್ನು ಅವರೂ ಈಗ ತಾನೇ ಹೋದರು. ನಾನು ಒಂದು ಲೋಟ ಕಾಫಿ ಕುಡ್ಕೊಂಡು ಇವಾಗ ನೈಟಲ್ಲಿ ಸ್ಟಿಚ್ ಮಾಡಿದೆ ಅಲ್ಲ, ಆ ಬ್ಲೌಸ್ಗೆ ಉಕ್ಸ್ ಹಾಕೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆನೂ ಮಾತಾಡಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಇಲ್ಲಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. I hope ನಿಮಗೆ ನನ್ನ ವಿಡಿಯೋಸು ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಇನ್ನೂ ಕೆಲಸಗಳಿದ್ದಾವೆ. ಫಸ್ಟು ಆ ಬ್ಲೌಸ್ಗೆ ಹುಕ್ಸನ್ನ ಹಾಕ್ಬಿಡೋಣ, ಮತ್ತೆ ಏನಾದರೂ ನೋಡ್ಕೊಳ್ಳೋಣ. ಬನ್ನಿ ನೋಡಿ, ನಮ್ಮ ಚಿನ್ನ ಆರಾಮಾಗಿ ಥರ ಮಲ್ಕೊಂಡಿದೆ ಅಂತ ಹೇಳ್ಬಿಟ್ಟು ಆರಾಮಾಗಿ ಆ ಥರ ಮಲ್ಕೊಂಡಿರತ್ತೆ. ಎಲ್ಲಾದರೂ ಹೋಗಿ ಮೆತ್ತಗೆ ಬೆಡ್ ಥರ ಇರಬೇಕು ಅದಕ್ಕೆ ಮಲ್ಕೊಳ್ಳೋದಕ್ಕೆ. ಬನ್ನಿ, ಇನ್ನು ಇವಾಗ ನಾನು ನಮ್ಮ ಚಿನ್ನ ಇಬ್ಬರೇನೆ ನಮ್ಮ ಇದರಲ್ಲಿ. ಬನ್ನಿ ಇವಾಗ ಹುಕ್ಸಾಕ್ಬಿಟ್ಟು ಬರೋಣ. ನೋಡಿ, ಮೊಸರನ್ನ ಮಾಡಿದ್ದೆ ಅಲ್ವಾ, ಅದು ನಾನು ತೋರಿಸ್ ನೋಡಿ, ಮೊಸರನ್ನ ಮಾಡಿದ್ದೆ, ಎಷ್ಟು ಉಳಿದಿದೆ. ನಾನು ಉಳಿಯೋ ಥರ ಆ ಥರ ಎಲ್ಲನೂ ಮಾಡೋದಿಲ್ಲ. ಉಳಿದ್ರೂ ಅದೇ ಮಕ್ಳಿಗೆ ಇಷ್ಟ ಆಗಿದ್ರೆ ಬಂದು ನೆಕ್ಸ್ಟ್ ತಿಂತಾರೆ, ಬೇರೆದಾದರೆ ತಿನ್ನೋದಿಲ್ಲ, ಆ ಥರ ಇರುತ್ತೆ ಅಂತ ಹೇಳಿಬಿಟ್ಟು ಉಳಿಸೋ ಥರ ಇರಲ್ಲ. ಇನ್ನು ಅದು ಇರುತ್ತೆ. ಮತ್ತು ಸಾಯಂಕಾಲ ಇನ್ನೇನಾದರೂ ಮಾಡಿರ್ತೀವಲ್ವ, ಆವಾಗ ಇದು ತಿನ್ನೋದ ಅದು ತಿನ್ನೋದ ಅಂತ ಇದಾಗತ್ತೆ ಅಲ್ವ, ಹಾಗೂ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅಷ್ಟು ಹೆಚ್ಚಾಗಿ ಉಳಿಯೋ ಥರ ಮಾಡೋದಿಲ್ಲ, ಆ ಥರ ಇದೆ. ಬನ್ನಿ ಇವಾಗ ಹೋಗಿ ಬ್ಲೌಸ್ಗೆ ಹುಕ್ಸ್ ಹಾಕಿ ಮತ್ತೆ ಇನ್ನೇನಾದರೂ ಕೆಲಸಗಳು ನೋಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಇನ್ನು ಅವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಇನ್ನು ಸೋಮವಾರ ಆಗಿದ್ರು ಇನ್ನು ಅಡುಗೆ ಕೆಲಸ ಎಲ್ಲನೂ ಮುಗಿಸ್ಬಿಟ್ಟು ಇನ್ನು ಅವರು ಎಲ್ಲನೂ ಹೋಗಿದ್ದು ಸ್ವಲ್ಪ ಹೊತ್ತು ಆದಮೇಲೇ ಅಲ್ವಾ ನಾನು ರಂಗೋಲಿ ಈ ಥರ ಎಲ್ಲನೂ ಹಾಕೋದು. ಅದಕ್ಕೋಸ್ಕರ ಈ ಥರ ರಂಗೋಲಿ ಇವಾಗ ಬಿಡಿಸ್ತಾ ಇದ್ದೀನಿ. ಇನ್ನು ಬೆಳಿಗ್ಗೆನೇ ಎದ್ದು ಅಷ್ಟೊತ್ತಿಗೆಲ್ಲನೂ ಫಸ್ಟ್ ರಂಗೋಲಿ ಬಿಡಿಸ್ಬಿಟ್ಟು ಮತ್ತೆ ಹೋಗಿ ಅಡುಗೆ ಕೆಲಸ ಮಾಡಬೇಕು ಅಂದರೆ ಅದು ಟೈಮ್ ಸಿಗೋಲ್ಲ, ಮಕ್ಕಳಿಗೆ ಬೆಳಗ್ಗೆನೇ ಆಗಬೇಕಾಗತ್ತಲ್ವ, ಅದಕ್ಕೋಸ್ಕರ ನಾನು ಫಸ್ಟು ಎದ್ದ ತಕ್ಷಣ ಬಂದ್ಬಿಟ್ಟು ಮಕ್ಕಳಿಗೆ ಬಾಕ್ಸ್ಗೆ ಏನಾದರೂ ನೋಡಿಬಿಟ್ಟು ಮತ್ತು ನಮ್ಮ ಯಜಮಾನ್ರಿಗೆ ಏನು ಮಾಡಬೇಕು ಮುದ್ದೆ ರೈಸ್ಗೆ ಇಟ್ಟು ಮತ್ತೆ ಬಂದು ಇದನ್ನ ಕಸ ಎಲ್ಲ ಗುಡಿಸಿ ರಂಗೋಲಿನ ಬಿಡಿಸ್ತೀನಿ. ಮೇಯ್ನಾಗಿ ಸೋಮವಾರ ಶುಕ್ರವಾರ ಈ ಥರ ಬಿಡಿಸ್ತೀನಿ. ಅದು ಬೇರೆ ಅಂದರೆ ನನ್ನ ರಂಗೋಲಿ ಎರಡು ಮೂರು ದಿನ ಹಾಗೆ ಇದ್ದೋಗತ್ತೆ, ಅಷ್ಟು ಹೆಚ್ಚಾಗಿ ಅಳಿಸಿ ಹೋಗೋದಿಲ್ಲ. ಅದಕ್ಕೋಸ್ಕರ ನಾನು ಹಾಕಿದ್ದನ್ನು ಅಂದರೆ ದಿನಾನೂ ಗುಡಿಸಿ ಹಾಕಬೇಕು ಅಂತ ಇರೋದು, ಆದ್ರೂ ರಂಗೋಲಿ ಅಷ್ಟು ಕಷ್ಟಪಟ್ಟು ಹಾಕಿರ್ತೀವಿ, ಅದು ಬೇರೆ ನೋಡೋಕ್ಕೂ ಚೆನ್ನಾಗೇ ಇರುತ್ತೆ. ಯಾಕೆ ಅಳಿಸೋದು ಚೆನ್ನಾಗಿರೋದನ್ನು ಅಂತ ಹೇಳಿಬಿಟ್ಟು ಅದು ಹೋಗೋ ತನಕ ಹಾಗೇ ಇರ್ತೀನಿ. ಆ ಥರ ನೋಡಿ ಈ ಥರ ಬಿಡಿಸ್ತಾ ಇದ್ದೀನಿ. ನಮಗೆ ಅಂತೂ ರಂಗೋಲಿ ಬಿಡಿಸೋದು ಅಂದ್ರೇ ತುಂಬಾ ಇಷ್ಟ. ಅವಾಗ ನಾವು ಚಿಕ್ಕವರಿದ್ದಾಗ ರಂಗೋಲಿ ಅಂದರೆ ನಮ್ಮ ಅಕ್ಕವರು ಎಲ್ಲನೂ ಯಾರು ಎಲ್ಲಿ ಯಾವ ಥರ ಅಂದರೆ ಬುಕ್ಕು ಒಂದು ಇಟ್ಕೊಂಬಿಡ್ತಾಯಿದ್ರು. ಎಲ್ಲ ಡಿಸೈನ್ಸ್ ಎಲ್ಲನೂ ಬೇರೆಯವ್ರ ಹತ್ರ ಎಲ್ಲನೂ ತಗೊಂಡು ತಗೊಂಡು ಎಲ್ಲನೂ ರಂಗೋಲಿನ ಬಿಡಿಸಿ ಇಟ್ಟಿರ್ತಾ ಇದ್ದಿದ್ದು. ಮತ್ತು ಹಬ್ಬ ಟೈಮಲ್ಲಿ ಈ ಥರ ಯಾವಾಗಾದ್ರೂ ನೋಡಿಕೊಂಡು ರಂಗೋಲಿನ ಬಿಡಿಸ್ತಾ ಇದ್ದಿದ್ದು. ನಮ್ಮ ಅಪ್ಪ ಅವರು ಈ ಹಬ್ಬಗಳ ಟೈಮಲ್ಲಿ ಎಲ್ಲನೂ ಕಲರ್ಸ್ ಎಲ್ಲನೂ ತೊಗೊಂಬಂದು ಕೊಡ್ತಾಯಿದ್ರು, ರಂಗೋಲಿ ಈ ಥರ ಬಿಡಿಸಿ ಈ ಥರ ಇದು ಮಾಡೋಕ್ಕೆ. ಆ ಥರ ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲೂ ಅಷ್ಟೇ ರಂಗೋಲಿನ ಫ್ರೀ ಇದ್ದಾಗ ರಂಗೋಲಿನ ಬುಕ್ಕಲ್ಲೆಲ್ಲನೂ ನಾನು ರಂಗೋಲಿನ ಬಿಡಿಸ್ತಾ ಇದ್ವಿ. ನಾವು ಅಂದರೆ ನಮ್ಮ ಕ್ಲಾಸವರು ಇನ್ನೂ ಇರ್ತಾರಲ್ವ, ಆ ಥರ ಎಲ್ಲನೂ ಅವಾಗಿಂದನೂ ರೂಢಿ ಆಗೋಗಿದೆ. ಇವಾಗ ಇನ್ನು ಹಾಕ್ತಾ ಹಾಕ್ತಾ ರಂಗೋಲಿ ಬಿಡಿಸೋದು ಚೆನ್ನಾಗಿ ಬರುತ್ತಲ್ವ, ಆ ಥರ ಫೈನಲಾಗಿ ರಂಗೋಲಿ ಈ ಥರ ಬಂದಿದೆ ಸಿಂಪಲ್ಲಾಗಿ. ಹಾಗೆ ತುಳಸಿ ಗಿಡದ ಮುಂದೆನೂ ಹಾಕಿದೆ. ಮತ್ತು ಇನ್ನೊಂದು ಕಡೆ ಹಾಕೋಕ್ಕೂ ಆಗಲಿಲ್ಲ, ಅದು ತುಂಬಾ ಹೊತ್ತಾಗೋಯ್ತು, ಯಾರಾದರೂ ಏನು ಇಷ್ಟೊತ್ತಲ್ಲಿ ಹಾಕ್ತಾ ಇದ್ದಾಳೆ ಅಂತ ಅಂದ್ಕೊತಾರೆ ಅಂತ ಹೇಳ್ಬಿಟ್ಟು ಹಾಗೆ ಇದ್ದೋಗಿದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಆಗ್ತಾ ಇದ್ದಾವೆ ನನ್ನ ಕೆಲಸಗಳು. I hope ನಿನ್ ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋಸು ನಿಮಗೆಲ್ಲ ಇಷ್ಟ ಆಗ್ತವೆ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಫೈನಲಿ ನನ್ನ ಲೋಟಸ್ ಮೊಗ್ಗು ಈ ಥರ ಅಲ್ಲಿವರೆಗೂ ಬಂದಿದೆ, ಇನ್ನೂ ಒಂದು ಬಿಟ್ಟಿದೆ.
ಫೈನಲಿ ಅದು ಒಂದೇ ಇರತ್ತೆ ಅಂತ ಹೇಳಿದರೆ ಇದು ಕೂಡ ಬಂದ್ಬಿಡ್ತು. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ಅದನ್ನು ನೋಡ್ತಾ ಇದ್ದರೆ. ಹಾಗೆ ಎಲ್ಲ ಯಾರಾದರೂ ಕಿತ್ತಾಕ್ತಾರೆ ಅಂತ ಹೇಳ್ಬಿಟ್ಟು ಅಷ್ಟೇ ಜಾಗ್ರತೆಯಿಂದ ನೋಡಿಕೊಂಡು ನೋಡ್ಕೊತಾ ಇದ್ದೀನಿ. ಆ ಥರ ಇದ್ದಾವೆ ನೋಡಿ. ಇಲ್ಲಿ ಸಣ್ಣ ಪುಟ್ಟ ಸ್ವಲ್ಪ ಕೆಲವೊಂದು ಹೂವುಗಳು ಇದ್ದಾವೆ, ಆ ಗಿಡಗಳನ್ನೂ ನಿಮಗೆ ತೋರಿಸ್ತಾ ಇದ್ದೀನಿ. ಗೊತ್ತಲ್ಲ ನಿಮಗೂ, ಅಂದರೆ ವಿಡಿಯೋ ವಿಡಿಯೋಗೂ ಹೇಳ್ತಾನೆ ಇರ್ತೀನಿ, ನನಗೆ ಗಿಡಗಳು ಅಂದರೆ ಇಷ್ಟ. ಗಿಡಗಳಲ್ಲಿ ಹೂವು ಇರಬೇಕು ಮೇಯ್ನು, ಆ ಥರ ಇರೋದು ತುಂಬಾ ಇಷ್ಟ ಆಗಿರುತ್ತೆ. ಆ ಥರ ಎಲ್ಲರೂ ಹೇಳ್ತಾರೆ, ಈ ಥರ ಯಾಕೆ ಈ ಥರ ಕೆಲ್ಸಕ್ಕೆ ಬರದೆಲ್ಲ ಇಟ್ಕೊಂಡಿರ್ತೀಯ, ಕನಕಾಂಬ್ರ ಗಿಡಗಳು ಇಟ್ಕೋ, ಕಾಕಡ ಇಟ್ಕೋ, ಅದು ಇದು ಅಂತ ಹೇಳಿಬಿಟ್ಟು. ನನಗೆ ಅವೆಲ್ಲ ಏನು ಬೇಕಾಗಿಲ್ಲ. ಅಂದರೆ ಅವ್ರಿಗೆ ಕೆಲ್ಸಕ್ಕೆ ಬಾರ್ದೇನೋ, ನನಗೆ ಕೆಲ್ಸಕ್ಕೆ ಬೇಕಾಗಿರೋದೇ. ನನಗೆ ಹೆಂಗಂದರೆ ಎಲ್ಲ ಥರದ ಗಿಡಗಳು ಇರಬೇಕು ಅಂತ ನನ್ನ ಅನಿಸಿಕೆ. ಇವಾಗ ಕನಕಾಂಬ್ರ ಗಿಡಗಳು ಇವಾಗ ಟೈಮ್ ಇರೋದಿಲ್ವಲ್ಲ, ಬಿಡಿಸಿ ಮತ್ತು ಅದನ್ನು ಕಟ್ಟಿ ಇದು ಮಾಡೋಷ್ಟ್ರೊಳಗೆ ನಾನೊಂದು ಬ್ಲೌಸ್ ಸ್ಟಿಚ್ ಮಾಡಿಬಿಡ್ಬೋದು ಅಂತ ಹೇಳಿ ಆ ಥರ ಫೀಲ್ ಆಗುತ್ತೆ. ಟೈಮೇ ಇರೋದಿಲ್ಲ. ಅದಕ್ಕೆ ಉ ಇದ್ದಿದ್ದನ್ನು ಕಿತ್ತಾಕಿದೆ, ಅಲ್ಲಿ ಶೆಡ್ ಹತ್ರ ಉಳೋಣ ಅಂತ ಹೇಳಿಬಿಟ್ಟು. ಆ ಥರ ನೋಡಿ ನಮ್ಮ ಚಿನ್ನ ನಾನು ಕೆಳಗಡೆ ಇಂದ ಮೇಲ್ಗಡೆ ಬಂದುಬಿಟ್ಟೆ. ಬಂದು ಹುಡುಕ್ತಾ ಇದೆ ನನ್ನನ್ನು, ಅದೇ ಬಚ್ಚಿಟ್ಕೊಂಡಿದ್ರೆ ಬಂದು ನೋಡಿ ಹುಡುಕ್ತಾ ಇದೆ ಈ ಥರ. ಇನ್ನಾಗಲೆಲ್ಲನೂ ನಂದು ನಮ್ಮ ಚಿನ್ನದೇ ಕೆಲಸ ಎಲ್ಲನೂ. ಹೇಳ್ದಲ್ವ, ಗಿಡಗಳು ಎಲ್ಲನೂ ಆ ಥರ ಇಷ್ಟ. ಇನ್ನು ಆ ಥರ ಎಲ್ಲ ಬಟ್ಟೆ ಎಲ್ಲ ಸ್ಟಿಚಿಂಗ್ ಮಾಡಿ ಕೆಲವೊಬ್ಬರು ಐಬ್ರೋಗೆ ಎಲ್ಲನೂ ಬಂದು ಎಲ್ಲ ಆಗಿದ್ದಾದಮೇಲೆ ಇದು ಬಂದ್ಬಿಟ್ಟು ಸಾಯಂಕಾಲ. ಹಾಯ್ ಫ್ರೆಂಡ್ಸ್, ನೋಡಿ ಇನ್ನು ಮಧ್ಯಾಹ್ನ ಎಲ್ಲನೂ ಸ ಕೆಲವೊಂದು ಬ ನೈಟೀಸು ಅದು ಇದು ಎತ್ಕೊಂಬಂದಿದ್ರು, ಸ್ಟಿಚ್ ಮಾಡೋದು ಮತ್ತು ಬಟ್ಟೆ ಸ್ಟಿಚ್ ಮಾಡೋದು ಈ ಥರ ಎಲ್ಲ ಇತ್ತಲ್ವ. ಹಾಗೆ ಐಬ್ರೋ ಮಾಡೋಕ್ಕೊಳ್ಸ್ಕೊಳ್ಳೋಕ್ಕೂ ಬರ್ತಾಯಿದ್ರು. ಹಾಗೆ ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಆಗ ಸಿಂಪಲ್ಲಾಗಿ ಪೂಜೆನ ಮಾಡಿದೆ. ಹೂವು ಎಲ್ಲ ಸ್ವಲ್ಪ ಕಡಿಮೆನೇ ಇತ್ತು. ಸಿಂಪಲ್ಲಾಗಿ ಈಗ ತಾನೇ ಪೂಜೆ ಆಯಿತು. ಇನ್ನು ನಾನು ಇನ್ನು ಸಂತೆಗೆ ಹೋಗಬೇಕು. ಇನ್ನೇನು ಸಿಕ್ಸ್ ತರ್ಟಿ ಆ ಥರ ಆಗಿದೆ. ಸಂತೆಗೆ ಹೋಗಬೇಕು ಇನ್ನು. ನಾನು ಇಷ್ಟೊತ್ತಲ್ಲೇ ಹೋಗೋದು. ಇನ್ನು ಮಕ್ಕಳು ಇರ್ತಾಯಿದ್ರೆ ಅವ್ರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾಯಿದ್ದೆ. ಇವಾಗ ಅವರು ಯಾರು ಇಲ್ವಲ್ಲ, ನಾನು ಒಬ್ಬಳೇ ಇನ್ನು ಹೋಗಬೇಕು ಇನ್ನು ಸಂತೆಗೆ. ಈಗ ತಾನೇ ದೀಪ ಹಚ್ಚಿದ್ದೀನಿ. ಮತ್ತು ಅಡುಗೆಗೆ ಬಂದು ಏನು ಹೇಗೆ ಅಂತ ಹೇಳಿ ನೋಡಿ ಮಾಡಬೇಕು. ಬೆಳಿಗ್ಗೆ ಸಾಂಬಾರು ಏನು ಮಾಡಿಲ್ಲ ಅಲ್ವಾ, ಮೊಸರನ್ನ ಮಾಡಿದ್ದೆ ಅಷ್ಟೇ ಅಲ್ವಾ. ಇವಾಗ ಏನಾದರೂ ಮಾಡಬೇಕು. ನಾನು ಉಪ್ಮಾ ಏನಾದರೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಲ್ಲ ಇನ್ನು ನನ್ನ ಮಗನಿಗೆ ರೈಸ್ ಮಾಡಿದ್ರು ಇನ್ನು ಅವನಿಗೂ ಏನಾದರೂ ಬೇಕು ಆಗುತ್ತೆ, ಚಟ್ನಿ ಆ ಥರ. ನೋಡೋಣ ಏನು ಮಾಡ್ತೀನಿ ಏನು ಅಂತ. ಹಾಗೆ ನೋಡ್ತಾಯಿರಿ, ನಿಮಗೂ ತೋರಿಸ್ತೀನಿ. ಇವಾಗ ಮೊದಲು ಸ್ವಲ್ಪ ಸಂತೆಗೆ ಹೋಗಿ ಬರೋಣ. ನೋಡಿ ಇವಾಗ ಈ ಥರ ಸಿಕ್ಸ್ ತರ್ಟಿ ಆ ಥರ ಆಗಿದೆ.
ನೋಡಿ, ಹಕ್ಕಿಗಳ ಸೌಂಡು ಎಲ್ಲನೂ ಕೇಳೋಕ್ಕೆ ತುಂಬಾ ಚೆನ್ನಾಗಿದೆಯಲ್ಲ.
ಇನ್ನು ಕೋಳಿಗಳು ಅದನ್ನು ಎಲ್ಲ ಬಿಡಬೇಕು.
ಇವಾಗ ಸಾಯಂಕಾಲ ಟೈಮು ಎಲ್ಲ ಗೂಡು ಸೇರ್ಕೊತಾ ಇರ್ತಾವಲ್ಲ, ಹಾಗೆ ಸೌಂಡ್ ಮಾಡ್ತಾ ಇರ್ತವೆ.
ದೀಪ ಹಚ್ಚುತ್ತಾ ಇದ್ದೆ ಅಲ್ವಾ, ಹಾಗೆ ಇದ್ದೋದೆ.
ಬನ್ನಿ, ಕೋಳಿನ ಒಂದನ್ನು ಬಿಚ್ಚೋಣ, ಅದು ಹೋಗಿ ಒಳಗಡೆ ಸೇರ್ಕೊಳ್ಳುತ್ತೆ. ಇನ್ನು ಮಿಕ್ಕಿದ್ವೆಲ್ಲ ಹಾಗೆ ಇರ್ತವೆ ಆ ಥರ. ನೋಡಿ ಕರಿತೈತೆ, ಬಾ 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 ಅಂತ. ನೋಡಿ, ಇದನ್ನು ಬಿಚ್ಚಬೇಕು, ಅದನ್ನು ಅಷ್ಟೇ ಮೇಲ್ಗಡೆ ಎಗರುತ್ತೆ, ಅದನ್ನು ಬಿಚ್ಚಬೇಕು. ಅಲ್ಲೇನೋ ಕೂತ್ಕೊಂಡಿದ್ದಾವೆ. ಹೀಗೆ ನೋಡಿ ನಮ್ಮ ಹಳ್ಳಿ ಜೀವನ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಇವಾಗ ಸ್ವಲ್ಪ ಸ್ವಲ್ಪ ಕತ್ಲಾಗ್ತಾ ಇದ್ವಲ್ಲ, ನೋಡೋಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಕ್ಲಾರಿಟಿಯಾಗಿ. ಇವಾಗ ಹಾಗೆ ನೋಡಿದ್ರೆ ಒಂಥರ ಡಾರ್ಕ್ ಆಗಿದೆ ನೋಡಿ, ನೋಡೋಕೆ ಸೂಪರಾಗಿದ್ದಾವಲ್ಲ. ನಮಗೆ ಇವಾಗ ಹೂವು ಬಿಡೋ ಅಂದರೆ ಕನಕಾಂಬ್ರ ಅದು ಇದು ಇಟ್ಕೊಂಡ್ರೆ ಅದರಲ್ಲಿರೋವೆಲ್ಲ ಕಿತ್ತಾಕ್ಕೊತೀವಲ್ಲ, ಗಿಡ ನೋಡಿದ್ರೆ ಬೋಳ್ ಬೋಳಾಗಿ ಕಾಣಿಸುತ್ತೆ ನೋಡಿ. ಈ ಥರ ಹೂವು ಯಾವಾಗಲೂ ಇದ್ದರೆ ನನಗಂತೂ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅವೆಲ್ಲ ಜಾಸ್ತಿ ಇರೋದು ಒಂದೇ ಹೂವಿನ ಗಿಡಗಳು. ಈ ಥರ ಹೂವು ಡೈಲಿ ಬಿಡೋ ಹೂವು ಗಿಡ ಒಂದಿದ್ರೂ ಅದೇ ಚೆನ್ನಾಗಿರುತ್ತೆ ನನಗೆ. ಆದಷ್ಟು ನನಗೆ ಈ ಥರ ಇಷ್ಟ ಆಗೋದು. ಬನ್ನಿ ನಾವು ಹೋಗಿ ಸಂತೆಗೆ ಹೋಗಿ ಬರಬೇಕು, ಬ್ಯಾಗ್ ಏನಾದರೂ ತಗೊಂಡು ಹೋಗೋಣ. ತುಳಸಿ ಗಿಡದ ಹತ್ರನೂ ಪೂಜೆ ಮಾಡಿದೆ, ದೀಪ ಎಲ್ಲ ಹಚ್ಚಿ ಎಲ್ಲ ಆಗಿದೆ. ಇಲ್ಲಿ ವೀಳ್ದೆಲೆ ಗಿಡನೂ ಇದೆ, ತುಳಸಿ ಗಿಡನೂ ಇದೆ. ನಾನು ತುಳಸಿ ಗಿಡನ ಇಲ್ಲೆಲ್ಲಾದರೂ ಇಟ್ಕೋಬೇಕು ಅಂತ, ಅಲ್ಲಿ ಒಂಥರ ಮೂಲೆಗೆ ಆಗೋಗ್ದಂಗೆ ಇದೆ ತುಳಸಿ ಗಿಡ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಸಂತೆಗೆ ಎಲ್ಲನೂ ಹೋಗಿ ಬಂದ್ಬಿಟ್ಟೆ. ಹೋಗಿ ಬಂದು ಒಂದು ಕಡೆ ಮುದ್ದೆಗೆ ಇಟ್ಟು ಇನ್ನೊಂದು ಕಡೆ ಹೇಳ್ದೆ ಅಲ್ವಾ, ಮತ್ತೆ ಸಾಂಬಾರು ಎಲ್ಲ ಏನಪ್ಪ ಮತ್ತೆ ಏನಾದರೂ ಮಾಡಬೇಕು ಅಂತ ಹೇಳಿಬಿಟ್ಟು ಅದಕ್ಕೇ ಬೆಳಗ್ಗೆ ಮುದ್ದೆ ಏನು ಇರಲಿಲ್ವಲ್ಲ, ಅವರನ್ನು ತಿಂದು ಹೋಗಿರ್ಲಿಲ್ವಲ್ಲ, ಮತ್ತು ಮುದ್ದೆಗೆ ಹೇಳ್ತಾರೆ ಅಂತ ಹೇಳಿಬಿಟ್ಟು ಒಂದು ಕಡೆ ರೈಸ್ಗೆ ಇನ್ನೊಂದು ಕಡೆ ಮುದ್ದೆಗೆ ಇಟ್ಟು ಇನ್ನೊಂದು ಕಡೆ ಬೆಂಡೆಕಾಯಿ ತೊಗೊಂಬಂದಿದ್ದೀನಿ. ಅದನ್ನು ಮಸಾಲೆ ಥರ ಮಾಡೋಣ ಅಂತ ಹೇಳಿ ಸಿಂಪಲ್ಲಾಗಿ ಬೇಗನೆ ಆಗೋ ಥರ ಮಾಡೋಣ ಅಂತ ಹೇಳಿಬಿಟ್ಟು ಈ ಥರ ಎತ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಮಸಾಲೆಗೆ ಏನೆಲ್ಲ ಬೇಕು, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಇವನ್ನೆಲ್ಲ ಬಿಡಿಸೋವೆಲ್ಲ ಕೆಲವೊಂದು ಇರ್ತಾವಲ್ಲ, ಅವನ್ನೆಲ್ಲ ತಗೊಂಡು ಹಾಗೆ ಒಂದು ಕಪ್ಪು ಕಾಫಿನೂ ಕುಡಿಯೋಣ ಅಂತ ಹೇಳಿಬಿಟ್ಟು ಹಾಗೆ ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ ಆಗ್ತಾ ಇದ್ದಾವೆ ನನ್ನ ಕೆಲಸಗಳು ಎಲ್ಲನೂ. ನನ್ನ ವಿಡಿಯೋಸ್ಗಳಲ್ಲಿನೂ ಇನ್ನೂ ಬ್ಲೌಸು ಡಿಸೈನ್ಸು, ಕುಚ್ಚು ಡಿಸೈನ್ಸು, ರಂಗೋಲಿ, ಈ ಥರ ಅಡುಗೆಗಳು, ವ್ಲಾಗ್ಸು ಎಲ್ಲನೂ ಇದ್ದಾವೆ. ಇದೇ ಮೊದಲು ವಿಡಿಯೋ ನೀವು ನೋಡ್ತಾ ಇದ್ದರೆ ಇನ್ನೂ ಹಿಂದೆ ಹೋಗಿ ನೋಡ್ಕೊಂಬನ್ನಿ ನನ್ನ ವಿಡಿಯೋಗಳು. ನಿಮಗೆ I hope ನಿಮಗೆ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ನನ್ನ ಲೈಫ್ ಸ್ಟೈಲ್ ವ್ಲಾಗ್ಸು, ಹಾಗೆ ನಾನು ಏನೆಲ್ಲ ಮಾಡ್ತೀನಿ, ಯಾವ ಥರ ಎಲ್ಲ ಇಡ್ತೀನಿ, ಏನು ಹೇಗೆ ಅಂತ ಎಲ್ಲನೂ ಶೇರ್ ಮಾಡ್ಕೊತಾ ಇರ್ತೀನಿ. ನೋಡಿ, ಇವಾಗ ಈ ಥರ ಎಲ್ಲನೂ ಮಸಾಲೆಗೆ ಟೊಮೊಟೊ ಎಲ್ಲನೂ ಹಾಕಿ ಇಟ್ಟಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಬೇಕಾಗತ್ತಲ್ವ, ಬೆಳ್ಳುಳ್ಳಿ ಬಿಡಿಸ್ಕೋಬೇಕು. ಹಾಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಸ್ವಲ್ಪ ಅಂದರೆ ಕೊತ್ತಂಬರಿ ಅದೂ ಸ್ವಲ್ಪ ಪುದೀನ ಸಂತೆಯಲ್ಲಿ ಹೋಗಿ ತಗೊಂಬಂದೆ ಅಲ್ವಾ, ಅದನ್ನು ಎಲ್ಲನೂ ಬಿಡಿಸಿ ಇಟ್ಕೊಂಡಿದ್ದೀನಿ. ಬನ್ನಿ, ಸಿಂಪಲ್ಲಾಗಿ ಬೇಗನೆ ಆಗೋಗೋ ಥರ, ಮಸಾಲೆ ಎಲ್ಲ ಜಾಸ್ತಿ ಹಾಕದೆ ಬೇಗನೆ ಆಗೋಗೋ ಥರ ಮಾಡೋಣ. ಹಾಗೆ ಬನ್ನಿ. ಕಾಫಿ ಎಲ್ಲ ಕುಡಿದ್ಬಿಟ್ಟೆ, ಅಂದರೆ ಸ್ವಲ್ಪ ಕುಡಿಯೋ ಮಾತ್ರ ಇತ್ತು, ಅಷ್ಟೊಂದು ಬಿಸಿ ಇರಲಿಲ್ವಲ್ಲ, ಅದಕ್ಕೆ ಹಾಕಿ ಕುಡಿದ್ಬಿಟ್ಟೆ ಹಾಗೆ ತಣ್ಣೀರು ಕುಡಿದಂಗೆ. ಇವಾಗ ಅಂದರೆ ಸೆವೆನು ಸೆವೆನ್ ತರ್ಟಿ ಆ ಥರ ಆಗೋಗಿತ್ತು. ಇನ್ನು ಅವರು ಬರ್ತಾರಲ್ವ ಅದಕ್ಕೂ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ನೋಡಿ, ಸಂತೆಗೆ ಹೋಗಿ ಈ ಥರ ಎಲ್ಲನೂ ತೊಗೊಂಡು ಬಂದಿದ್ದೆ. ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳಿ ಸೊಪ್ಪು ತೊಗೊಂಬಂದೆ. ಬಸ್ಸಾರಾಗಲಿ ಸೊಪ್ಪಿನ ಸಾಂಬಾರಾಗಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ತರಕಾರಿ ಎಲ್ಲನೂ ತೊಗೊಂಡು ಬಂದು ಇಟ್ಟಿದ್ದೀನಿ. ನೋಡಿ, ನಮ್ಮ ಚಿನ್ನನೂ ಹಾಗೆ ಮಲ್ಕೊಂಡಿದೆ. ಇವಾಗ ಬನ್ನಿ, ಮುದ್ದೆಗೆ ರೈಸ್ಗೆ ಎಲ್ಲನೂ ಒಂದು ಕಡೆ ಇಟ್ಟಿದ್ದೀನಲ್ವ, ಅದೂ ಕುದೀತಾ ಇದೆ. ಉರಿ ಎಲ್ಲ ಸಣ್ಣ ಮಾಡಿ ಇವಾಗ ಮಸಾಲೆಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲನೂ ಬಿಡಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ನೀವು ಹಿಂದಿನ ವಿಡಿಯೋ ಈ ಹಿಂದಿನ ವಿಡಿಯೋದಲ್ಲಿ ಒಬ್ಬರು ಕಾಮೆಂಟ್ ಮಾಡಿದರು, ಇದು ನಿಮ್ಮ ಮಿಷಿನ್ ಹೆಸರು ಏನು ಅಂತ ಹೇಳ್ಬಿಟ್ಟು. ನನ್ನ ಮಿಷಿನ್ ಹೆಸರು ಬಂದ್ಬಿಟ್ಟು ಬ್ರದರ್ ಅಂತ ಹೇಳ್ಬಿಟ್ಟು. ಅದು ಇದು ನನ್ನ ಹತ್ರ ಎರಡಿದ್ದಾವೆ, ಒಂದು ಬ್ರದರ್ ಅಂತ, ಇನ್ನೊಂದು ಮೆರಿಟು. ಅದು ಮೆರಿಟ್ ಅನ್ನೋದು ಚಿ ಚಿಕ್ಕ ಮಿಷನ್ನು, ಇದು ಬ್ರದರ್ ಅನ್ನೋದು ಅದು ದೊಡ್ಡ ಮಿಷನ್ ಅಲ್ವಾ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದು ಕರೆಂಟ್ ಇದ್ರೇ ಕೆಲಸ ಮಾಡೋದು. ಚಿಕ್ಕ ಮಿಷನ್ ಆದರೆ ನಾವು ಕರೆಂಟ್ ಇದ್ದರೂ ಮೋಟ್ರು ಬಿಗಿಸ್ಕೋಬೋದು, ಇಲ್ಲಾಂದರೆ ನಾವು ಕಾಲಲ್ಲಾದ್ರೂ ತುಳಿದು ಹೊಲಿಬೋದು. ಅದು ಇನ್ನೇನು ಒಂದು ಟೆನ್ ಫಿಫ್ಟೀನ್ ಇಯರ್ಸಿಂದನೇನೋ ನಮ್ಮ ಯಜಮಾನ್ರು ತಗೊಟ್ಟಿದ್ದಿದ್ದು ಅದು ಮೆರಿಟ್ ಅನ್ನೋದು, ಕಾಲಲ್ಲಿ ತುಳಿಯೋದು. ಮತ್ತು ಒಂದು ಫೈವ್ ಸಿಕ್ಸ್ ಇಯರ್ಸ್ ಬ್ಯಾಕು ಮೋಟ್ರನ್ನ ಬಿಗಿಸ್ಕೊಂಡೆ. ನಮ್ಮ ಅಕ್ಕ ಇದಕ್ಕೂ ಬಿಗಿಸ್ಬೋದು ಅಂತ ಹೇಳಿ ಹೇಳಿದ್ರೆ ಅವ್ರ ಹತ್ರನೂ ಮಿಷನ್ ಇದೆಯಲ್ಲ, ಸರಿ ಅಂತ ಹೇಳ್ಬಿಟ್ಟು ಅದರಲ್ಲೇ ಬಿಗಿಸಿ ಅದರಲ್ಲಿನೇ ರನ್ ಮಾಡ್ತಾಯಿದ್ದೆ. ಅಂದರೆ ಮೋಟರು ಸ್ವಲ್ಪ ಫಾಸ್ಟ್ ಇರುತ್ತಲ್ವ, ಇದು ಬಂದ್ಬಿಟ್ಟು ಲೂಸ್ ಆಗಿಬಿಡತ್ತೆ ಕಾಲಲ್ಲಿ ತುಳಿಯೋದು. ಇದು ಚಕ್ರ ಬಂದ್ಬಿಟ್ಟು ಲೂಸ್ ಆಗಿಬಿಡತ್ತೆ, ಆ ಥರ ಇರುತ್ತೆ. ಅದಕ್ಕೆ ಸ ಅದೇ ಸ್ಲೋ ಆಗಿ ಹೊಲಿತಾ ಇರಬೇಕಾಗತ್ತೆ ಆ ಥರ ಎಲ್ಲನೂ. ಆ ಆ ಥರ ಇದ್ರೂ ಅದರಲ್ಲಿನೂ ದಿನಕ್ಕೆ ಒಂದೊಂದು ಟೈಮ್ ಅಂದರೆ ಅರ್ಜೆಂಟ್ ಇದ್ದಾಗ ಹಾಗೆ ಕೂತ್ಕೊಂಡು ಹೊಲಿಯೋ ಟೈಮಲ್ಲಿ ನಾವು ದಿನಕ್ಕೆ ಬೇಕಾದರೆ ನಾನು ಒಂದ್ಸಲ ಸೆವೆನ್ ಬ್ಲೌಸಸ್ ಲೈನಿಂಗ್ ಹಾಕಿ ಹೊಲಿಯೋ ಬ್ಲೌಸಸ್ ಸೆವೆನ್ ಬ್ಲೌಸಸ್ ಹೊಲಿದಿದ್ದೆ. ಅಂದರೆ ಕಾಲಲ್ಲಿ ತುಳ್ಕೊಂಡು ಹೊಲಿಯೋ ಇದರಲ್ಲೇ ಆ ಥರ ಎಲ್ಲನೂ ನಾವು.
ನಾನು ಮೊದಲೆಲ್ಲ ಮೊದಲೆಲ್ಲ ಚಿಕ್ಕ ಮಿಷನ್ ಇದೆಯಲ್ಲ, ದೊಡ್ಡ ಮಿಷನ್ ತೊಗೊಳ್ಳಿ ಅಂತ ಹೇಳ್ತಾಯಿದ್ರು ಎಲ್ಲರೂ. ದೊಡ್ಡ ಮಿಷನ್ ತೊಗೊಂಡ್ರೂ ಕಾಲಲ್ಲಿ ತುಳಿಯೋದೇ ಅಲ್ವಾ, ಇದರಲ್ಲೂ ಕಾಲಲ್ಲಿ ತುಳಿಯೋದೇ ಅಲ್ವಾ, ಅದರಲ್ಲಿ ಏನಿದೆ ದೊಡ್ಡದು ಯಾವುದು ಚಿಕ್ಕದು ಯಾವುದು ಅಂತ ಹೇಳಿ ಹೇಳ್ತಾ ಇದ್ದೆ. ಅಂದರೆ ಅದು ನಾವು ತುಳಿಯೋ ಇದರಲ್ಲಿ ಇರುತ್ತಲ್ವ, ದೊಡ್ಡ ಮಿಷನ್ ಆದರೆ ಏನು ಚಿಕ್ಕ ಮಿಷನ್ ಆದರೆ ಏನು, ಆ ಥರ ನನ್ನ ಒಪಿನಿಯನ್ ಇದ್ದಿದ್ದು. ಅದಕ್ಕೆ ಮೋಟ್ರ್ ಬಿಗಿಸ್ಕೊಂಡ್ರೆ ಮೋಟ್ರು ಫಾಸ್ಟಾಗಿ ಹೋಗುತ್ತೆ ವಿನಃ ನಾವು ಕಾಲಲ್ಲಿ ತುಳಿಯೋದಾದರೆ ಈ ಮಿಷಿನಲ್ಲಾದರೂ ನಾವೇ ಸ್ಟ್ರೆಂತ್ ಆಗಬೇಕು, ಆ ಮಿಷಿನಲ್ಲಾದರೂ ನಾವು ಎಷ್ಟು ಸ್ಟ್ರೆಂತಲ್ಲಿ ಕಾಲಲ್ಲಿ ತುಳಿತೀವೋ ಅಷ್ಟರಲ್ಲೇ ಮೋ ಮಿಷನ್ ಅನ್ನೋದು ಓಡುತ್ತಲ್ವ. ಆ ಥರ ನಮ್ಮ ಅಕ್ಕ ಇವಾಗ್ಲೂ ಈ ಮಿಷಿನ್ ತಕ್ಕೊಟ್ರಲ್ವ, ನೋಡಿದ್ರಮ್ಮ ನೀನು ದೊಡ್ಡ ಮಿಷನ್ನು ಏನಕ್ಕೆ ಅದು ಇದು ಅಂತ ಇದ್ದೆ, ನೋಡ್ದಾ ಇವಾಗ ಅಂತ ಹೇಳ್ತಾಳೆ. ಇದನ್ನು ನಮ್ಮ ಅಕ್ಕನೇ ಅಂದರೆ ಅವ್ರಿಗೆ ಅಂತ ಹೇಳಿ ತಗೊಂಡ್ರು, ಆದರೆ ಅವ್ರಿಗೆ ಆಲ್ರೆಡಿ ಎರಡು ಇದ್ದಾವೆ. ಮತ್ತು ಇನ್ನು ಆ ಕಡೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಕಳಿಸಿದ್ರು. ಅಂದರೆ ಬೇಡ ಅಂತ ಅಂದ್ಕೊಂಡ್ಳು ನಮ್ಮ ಅಕ್ಕನಿಗೆ. ಸರಿ ಅಂತ ಹೇಳ್ಬಿಟ್ಟು ನೀನು ತಗೋ ಅಂತ ಹೇಳ್ಬಿಟ್ಟು ನನಗೆ ಕಳಿಸಿದ್ಲು. ಇದೇ ನಮ್ಮ ಅಕ್ಕನೇ ಹೇಳಬೇಕು ಅಂದರೆ ಕಳಿಸಿದ್ದು. ಅದು ಚಿಕ್ಕ ಮಿಷಿನ್ ಬಂದ್ಬಿಟ್ಟು ನಮ್ಮ ಯಜಮಾನ್ರು ತಗೊಟ್ಟಿದ್ದಿದ್ದು. ಅದರಲ್ಲೇ ಇಷ್ಟು ದಿನ ನನಗೆ ಈ ಮಿಷನ್ನು ಬರೋ ತನಕನೂ ಅದೇ ನನಗೆ ಚೆನ್ನಾಗೇ ಇತ್ತು ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತಾಯಿದ್ದಿದ್ದು. ಅದೇ ಇದು ಮೋಟರು, ನಾವೇನು ಕಾಲಲ್ಲಿ ತುಳಿಯೋಷ್ಟಿಲ್ಲ ಏನೂ ಇಲ್ಲ, ನಾವು ಮೋಟ್ರಲ್ಲಿ ಎಷ್ಟು ಫಾಸ್ಟು ತುಳಿತೀವಿ ಏನು ಹೇಗೆ ಅಂತ ಹೇಳಿಬಿಟ್ಟು ಅದರಲ್ಲಿ ಡಿಪೆಂಡ್ ಆಗಿರುತ್ತೆ. ಕಾಲಲ್ಲಿ ತುಳಿಯೋದಾದರೆ ಯ ಚಿಕ್ಕ ಮಿಷನ್ ಆದರೆ ಏನು ದೊಡ್ಡ ಮಿಷನ್ ಆದರೆ ಏನು ಎರಡೂ ಒಂದೇ ನನ್ನ ಹಾಗೆ. ಇವಾಗಲೂ ಅದೇ ಒಪಿನಿಯನ್ನೇ ನಾನು ಹೇಳೋದು. ಇದು ಮೋಟ್ರು ಈ ಕಾಲಲ್ಲಿ ತುಳಿಯೋದಿಲ್ಲ, ಮೋಟ್ರಲ್ಲೇ ಆಗಿರೋದ್ರಿಂದ ಫಾಸ್ಟಾಗಿ ಹೋಗುತ್ತೆ. ಆ ಥರ ಪರವಾಗಿಲ್ಲ, ಚೆನ್ನಾಗಿ ಇದೂ ಫಾಸ್ಟಾಗಿ ಹೋಗುತ್ತೆ. ಇನ್ನೇನು ಕಾರ್ಗೆ ಎಕ್ಸ್ಲೇಟ್ರ್ ಏನು ಹೇಳ್ತೀವಲ್ಲ ತುಳಿತೀವಲ್ಲ ಆ ಥರನೇ ಅನ್ಕೊ ಅಂತ ಅಂದ್ಕೋಬೋದು ಇದನ್ನು ತುಳಿಯೋವಾಗ ಎಲ್ಲನೂ. ನಾವು ಅಂದರೆ ಸ್ವಲ್ಪ ಈ ಮಿಷನ್ ಅಂತೂ ಸ್ವಲ್ಪ ನಾವು ತುಳಿಯೋದು ಕ ಇದು ಪ್ರ್ಯಾಕ್ಟೀಸ್ ಆಗೋವರೆಗೂ ಸ್ವಲ್ಪ ಕಷ್ಟ ಆಗತ್ತೆ. ನಾವು ಉಕ್ಸ್ ಹಾಕೋತ್ರ ಎಲ್ಲನೂ ನೋಡಿಕೊಂಡು ಎಲ್ಲನೂ ತುಳಿಬೇಕಾಗತ್ತೆ. ಆ ಥರ ರೂಢಿ ಆಗಿಬಿಟ್ರೆ ಚೆನ್ನಾಗಿ ಹೊಲಿಬೋದು, ಪರವಾಗಿಲ್ಲ, ಫಾಸ್ಟಾಗಿ ಹೋಗುತ್ತೆ. ಇವಾಗ ನೋಡಿ ಆ ಮಿಷ ಚಿಕ್ಕ ಮಿಷನಲ್ಲಿ ನಾನು ಅಷ್ಟೊಂದು ಕೆಲಸ ಅಷ್ಟೊಂದು ಎಲ್ಲನೂ ಮಾಡಿ ಇಷ್ಟು ವರ್ಷದಿಂದ ಎಲ್ಲನೂ ಅದರಲ್ಲೇ ಹೊಲಿತಾ ಇದ್ದು ಎಲ್ಲನೂ ಆಗಿತ್ತು. ಆದ್ರೂ ಇವಾಗ ಈ ಮಿಷನ್ನಲ್ಲಿ ಹೊಲಿ ಹೊಲ್ದು ಯಾವಾಗಾದರೂ ಕರೆಂಟ್ ಇರಲ್ಲ, ಅರ್ಜೆಂಟು ಬೇರೆ ಕೊಡಬೇಕಾಗತ್ತೆ, ಆ ಟೈಮಲ್ಲಿ ಆ ಮಿಷನ್ನ ಯೂಸ್ ಮಾಡ್ಕೊತೀನಿ. ಆವಾಗ ನೋ ಇದು ಇಷ್ಟು ಸ್ಲೋ ಆಗೋಗುತ್ತಾ, ನಾನು ಇದರಲ್ಲೇನ ಇಷ್ಟು ದಿನ ಹೊಲಿತಾ ಇದ್ದಿದ್ದು ಅಂತ ಅನಿಸ್ಬಿಡುತ್ತೆ. ಆ ಥರ ಇದು ಕರೆಂಟ್ ಅಲ್ವಾ, ಫಾಸ್ಟಾಗೇ ಹೋಗುತ್ತೆ. ನೋಡಿದ್ರ ಹೇಳ್ತಾ ಹೇಳ್ತಾನೆ ಸಾಂಬಾರೆಲ್ಲನೂ ಮುಗೀತು. ಈಗಾಗಲೇ ನಿಮಗೆ ವಿಡಿಯೋನ ಶೇರ್ ಮಾಡಿದ್ದೀನಿ, ಅಂದರೆ ಬೆಂಡೆಕಾಯಿ ಸಾಂಬಾರು ಹೇಗೆ ಮಾಡೋದು ಏನು ಅಂತ. ಅದಕ್ಕೋಸ್ಕರನೇ ಈ ವಿಡಿಯೋದಲ್ಲಿ ನಾನು ಏನು ಡೀಟೇಲ್ಸ್ ಏನು ಹೇಳೋಕ್ಕೆ ಹೋಗಲಿಲ್ಲ, ಈ ಮಿಷಿನ್ ಬಗ್ಗೆ ಹೇಳ್ತಾ ಇದ್ದೆ. ಹಾಗೆ ವಿಡಿಯೋನು ಎಂಡಿಗೆ ಬಂದ್ಬಿಡ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ವಿಡಿಯೋ.
ನಮ್ಮ ಯಜಮಾನ್ರು ತಿಂದರು, ಹಾಗೆ ನನ್ನ ಮಗನೂ ಬಂದ, ಅವನು ತಿಂದು ಉಳಿದಂಥದ್ದು. ಲಾಸ್ಟಲ್ಲಿ ನಿಮಗೆ ವಿಡಿಯೋ ಮಾಡಲಿಲ್ಲ ಯಾವ ಥರ ಸಾಂಬಾರು ಬಂತು ಏನು ಅಂತ, ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋನು ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.